ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎದ್ದ ತಕ್ಷಣ ಇವತ್ತು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಎದ್ದ ತಕ್ಷಣ ಬೆಡ್ಶೀಟೆಲ್ಲ ಮಡಚಿಟ್ಟೆ ಹೊರಗಡೆ ಬರಬೇಕು. ಆವಾಗ ನಮಗೆ ಕೆಲಸ ಸ್ವಲ್ಪ ಕಡಿಮೆ ಆಗುತ್ತೆ. ಅದೊಂಥರ ಒಳ್ಳೆ ಅಭ್ಯಾಸ. ಮಕ್ಳಿಗೂ ಅಷ್ಟೇ, ಎದ್ದ ತಕ್ಷಣ ನಿಮ್ಮ ಬೆಡ್ಶೀಟೆಲ್ಲ ಮಡಚಿಟ್ಟು ಹೊರಗಡೆ ಬನ್ನಿ ಅಂತಲೇ ಹೇಳಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಯಾವಾಗಲೂ ಸಂಜೆ ದೀಪವನ್ನೇ ಹಚ್ಚೋದು. ಆದರೆ ಇವತ್ತು ಬೆಳಗ್ಗೆ ಬೆಳಗ್ಗೆ ದೀಪ ಹಚ್ಚಾಯಿತು. ಯಾಕಂತ ಹೇಳಿದ್ರೆ ನಮ್ಮ ಮಾವಂಗೆ ಹುಷಾರಿಲ್ಲ ಅಂತ ಹೇಳಿದೆ ಅಲ್ವಾ. ಸೊ ಅವರು ನೋಡೋಕ್ಕೆ ಒಬ್ಬರಲ್ಲ ಒಬ್ಬರು ನೆಂಟರು ಡೈಲಿ ಬರ್ತಾನೆ ಇದ್ದಾರೆ. ಸೊ ಅವ್ರಿಗೆ ಅಡುಗೆ ಮಾಡಿ ಅವ್ರಿಗೆಲ್ಲ ಬಡಿಸಿ ನಾನು ಸಂಜೆ ಆಗುವಷ್ಟರಲ್ಲಿ ಟ್ಯೂಷನ್ ಮಕ್ಕಳು ಬಂದೇ ಬಿಡ್ತಾರೆ. ದೀಪ ಹಚ್ಚೋದಕ್ಕೆ ಟೈಮ್ ಸಾಕಾಗ್ತಾನೆ ಇರಲಿಲ್ಲ. ಅದರಿಂದ ಇವಾಗ ಏನು ಮಾಡ್ತಾಯಿದ್ದೀನಿ, ಬೆಳಗ್ಗೆ ಬೆಳಗ್ಗೆನೆ ಸ್ನಾನ ಮಾಡ್ಕೊಂಡು ದೀಪ ಹಚ್ಚಿಬಿಡ್ತೀನಿ. ಆಮೇಲೆ ಬರೀ ಯಾರಾದರೂ ಬಂದಾಗ ಅಡುಗೆ ಮಾಡೋ ಕೆಲಸ ಅಷ್ಟೇ ಇರುತ್ತಲ್ವ, ಸೊ ನನಗೆ ಈಸಿ ಆಗುತ್ತೆ ಅಂತ ಈ ರೀತಿ ಮಾಡ್ಕೊಂಡಿದ್ದೀನಿ. ಆದರೂ ಬೆಳಗ್ಗೆ ಬೆಳಗ್ಗೆ ದೀಪ ಹಚ್ಚಿಬಿಟ್ರಂತೂ ಒಂಥರ ಮನೆಯೆಲ್ಲ ಪಾಸಿಟಿವ್ ಎನರ್ಜಿ, ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗ್ತಿರುತ್ತೆ. ಮನೆ ಫುಲ್ಲು ಒಂಥರ ದೇವಸ್ಥಾನ ಥರ ಫೀಲ್ ಆಗ್ತಿರುತ್ತೆ. ಆ ಗಂಧದ ಕಡ್ಡಿ, ಆ ರೋಮ, ಆ ದೀಪದ ಬೆಳಕು, ನಿಜವಾಗ್ಲೂ ಬೆಳಗ್ಗೆ ಬೆಳಗ್ಗೆನೇ ದೀಪ ಹಚ್ಚಬೇಕು ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ರೊಟ್ಟಿಯನ್ನು ಮಾಡಿದೆ. ಅಂದರೆ ಅಕ್ಕಿಯನ್ನು ನೆನೆ ಹಾಕಿ ರುಬ್ಬಿ ರೊಟ್ಟಿ ಥರ ಹಾಕ್ಕೊಂಡಿದ್ದೆ. ಅದಕ್ಕೆ ಹಾಗಲಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಕಡಲೆಕಾಳು ಕೂಡ ನೆನೆ ಹಾಕಿದ್ದೆ. ಇವತ್ತು ಶನಿವಾರ ಅಲ್ವಾ, ಸೊ ಸಂತೆ ಅಂತ ನಿಮಗೆಲ್ಲ ಹೇಳಿದ್ದೀನಿ. ಮಾವಂಗೆ ಯಾವ ಹಣ್ಣನ್ನು ತಿನ್ನೋದಕ್ಕೆ ಆಗ್ತಿಲ್ಲ, ಯಾಕಂದರೆ ಕಫ ಜಾಸ್ತಿ ಆಗಿದೆ. ಜೊತೆಗೆ ಅವ್ರಿಗೆ ಶುಗರ್ ಕೂಡ ಇದೆ, ಅದರಿಂದ ಯಾವ ಹಣ್ಣು ಬೇಡ ಅಂತ ಕೊಡ್ತಿಲ್ಲ. ಪರಂಗಿ ಹಣ್ಣು ತರಿಸಿದ್ರೆ ತಿಂತಾರೆ ಅಂತ ಹೇಳಿ ಪರಂಗಿ ಹಣ್ಣು ತರಿಸಿದ್ದೀನಿ. ಅವ್ರಿಗೊಂದು ಸಪ್ರೇಟಾಗಿ ತರಿಸ್ದೆ, ನಮ್ಮ ಮನೆಗೊಂದು ತಂದಿದ್ದಾರೆ ಇವರು. ತರಕಾರಿ ಎಲ್ಲ ತಂದಿದ್ದಾರೆ. ಏನೇನು ತರಕಾರಿ ತಂದಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ. ಮಾವ ಎಲ್ಲೂ ಎದ್ದು ಓಡಾಡ್ತಿಲ್ಲ, ಅದಕ್ಕೆ ಡೈಪರ್ ಕೂಡ ತರಿಸಿದ್ದೀನಿ. ಡೈಲಿ ನಾನೇ ಬೆಳಿಗ್ಗೆ ಸಂಜೆ ಹೋಗಿ ಡೈಪರೆಲ್ಲ ಚೇಂಜ್ ಮಾಡಿ ಬರ್ತೀನಿ. ಅಂದರೆ ನಮ್ಮನೆ ಹಿಂದೆಯೇ ನಮ್ಮ ಅತ್ತೆ ಮಾವ ಇರೋದು ಅಂತ ನಿಮ್ಗೆ ಹೇಳಿದ್ದೀನಲ್ವ. ತರಕಾರಿ ಎಲ್ಲ ಆಮೇಲೆ ಜೋಡಿಸ್ಕೊತೀನಿ. ಮೊದಲು ಅವ್ರಿಗೆ ಪರಂಗಿ ಹಣ್ಣು ಮತ್ತು ಡೈಪರ್ ಕೊಟ್ಬಿಟ್ಟು ಬರ್ತೀನಿ. ಪಾಪ ಅವರು ಮೊದಲು ಪ್ಯಾಡ ಹಾಕ್ಕೊಂಡು ಅಭ್ಯಾಸ ಇಲ್ಲ ಅಲ್ವ, ನನಗೆ ಬೇಡ ಅಂತ ಹೇಳ್ತಿದ್ರು. ನನಗೆ 20 ಸಲ ಕರೆದು ಕರೆದು ನನಗೆ ಬಿಚಾಕವ, ಇದು ಬೇಡ, ಇದು ಬಿಚಾಕವ ಅಂತ ಹೇಳ್ತಿದ್ರು. ಆದರೆ ಇವಾಗ ತೀರಾ ಹುಷಾರು ತಪ್ಪಿದ ಮೇಲೆ ಅವರು ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ, ಅವರೇ ಹಾಕಿಸ್ಕೊತಾರೆ. ಪಾಪ ಮಗು ಥರ ಆಗಿಬಿಟ್ಟಿದ್ದಾರೆ. ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ವಯಸ್ಸಾದಂತೆ ಎಲ್ಲರೂ ಸಹ ಮಗು ಥರ ಆಗಿಬಿಡ್ತಾರೆ. ಪಾಪ ಅವ್ರ ನೋವು, ಅವ್ರ ಸಂಕಟ ಅವರೇ ಅನುಭವಿಸ್ತಿರ್ತಾರೆ, ಯಾರ ಹತ್ರನೂ ಹೇಳ್ಕೊಳ್ಳೋದಿಲ್ಲ. ಸೊ ನಾವು ಅಂತ ಹೇಳಿದ್ರೆ ಗಂಡಸರಾಗಿರಬಹುದು ಅಥವಾ ಹೆಂಗಸರಾಗಿರಬಹುದು, ಇಬ್ರಿಗೂ ಹೇಳ್ತಾ ಇದ್ದೀನಿ ನಾನಿಲ್ಲಿ. ಸೊ ನೀವು ತಾಯಿ ಹೃದಯವನ್ನು ಬೆಳೆಸ್ಕೊಳ್ಳಿ. ಅವರು ತೀರಾ ಹುಷಾರು ತಪ್ಪಿದ ಮೇಲೆ ಮಲಗಿದ ಜಾಗದಲ್ಲೇ ಎಲ್ಲವನ್ನು ಮಾಡ್ಕೊಳ್ಳುವಾಗ ಏನೂ ಅಸಹ್ಯ ಮಾಡಿಕೊಳ್ಳದೆ ದಯವಿಟ್ಟು ಸೇವೆಯನ್ನು ಮಾಡಿ.
ನಾನು ಅದ್ರ ಬಗ್ಗೆ ಮತ್ತೊಂದು ವೀಡಿಯೋದಲ್ಲಿ ಹೇಳ್ತೀನಿ, ನೇರವಾಗಿ ನಾನೇ ಮಾತಾಡ್ತೀನಿ ಅದ್ರ ಬಗ್ಗೆ. ಅದಿರಲಿ. ಇವಾಗ ನೋಡಿ, ತರಕಾರಿ ಎಲ್ಲ ತಂದಿದ್ರಲ್ವ, ನನಗೆ ಬೆಳಿಗ್ಗೆಯಿಂದ ಜೋಡಿಸೋದಕ್ಕಾಗಲೇ ಇಲ್ಲ. ಸೊ ಟ್ಯೂಷನ್ ಮಕ್ಕಳೆಲ್ಲ ಬಿಟ್ಟು ಎಲ್ಲವನ್ನು ಜೋಡಿಸೋಣ ಅಂತ ಬಂದೆ. ಎಲ್ಲವನ್ನು ಒಂದೊಂದು ಸೈಡ್ ಹಾಕಿದ್ದೀನಿ. ಇವ್ರು ಒಂದೇ ಬ್ಯಾಗ್ ಹಾಕ್ಸ್ಕೊಂಡು ಬರ್ತಾರಲ್ವ, ಎಲ್ಲ ಒಂದಕ್ಕೊಂದು ಎಲ್ಲ ಮಿಕ್ಸ್ ಆಗಿಬಿಟ್ಟಿರುತ್ತೆ. ಸೊ ಎಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ ಫಸ್ಟ್ ನಾನು. ಇವಾಗ ನನ್ನ ಹತ್ರ ಬಾಕ್ಸಸ್ ಇದೆ ಅಲ್ವಾ, ಆ ಬಾಕ್ಸಸ್ಗೆ ಹಾಕ್ತೀನಿ. ಸಂತೆನಲ್ಲಿ ಇವರು ಪಚ್ಚ ಬಾಳೆಹಣ್ಣು ಮತ್ತು ಬಾಳೆಹಣ್ಣು ಮಿಸ್ ಮಾಡೋದೇ ಇಲ್ಲ. ಇವತ್ತು ಪರಂಗಿ ಹಣ್ಣು ಎಕ್ಸ್ಟ್ರಾ ತಂದಿದ್ದಾರೆ, ಆದರೆ ಕಡಲೆಕಾಯಿ ತಂದಿಲ್ಲ. ನಾನು ಬಾಕ್ಸ್ಗೆ ಮತ್ತು ಕವರ್ಗೆ ಜೋಡಿಸಿದೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ. ಇಲ್ಲಿ ನೋಡಿ, ಜಿಪ್ಲಾಕ್ ಕವರ್ಗೆ ತರಕಾರಿ ಎಲ್ಲ ಹಾಕಿದ್ದೀನಿ, ಸೊಪ್ಪೆಲ್ಲ ಬಾಕ್ಸಸ್ಗೆ ಹಾಕಿದ್ದೀನಿ. ಮತ್ತು ಶುಂಠಿ ಮತ್ತು ಆಲೂಗಡ್ಡೆನ ಫ್ರಿಜ್ನಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಒಂದು ಬೌಲ್ನಲ್ಲಿ ಅದನ್ನು ಸಪ್ರೇಟಾಗಿ ಇಟ್ಟಿದ್ದೀನಿ. ನಮ್ಮ ಮನೆಗಿದು ಒಂದು 15 ದಿನದ ಮೇಲೆ ಆಗುತ್ತೆ ತರಕಾರಿ, ಯಾಕಂದರೆ ಮಧ್ಯ ಮಧ್ಯ ನಾನ್ ವೆಜ್ ಎಲ್ಲ ತರ್ತಿರ್ತಾರಲ್ವ, ಸೊ ಅದರಿಂದ 15 ದಿನದ ಮೇಲಾಗುತ್ತೆ. ಅವರೆಕಾಳು ಊರಿನಲ್ಲೇ ಯಾರೋ ಮಾರ್ತಿದ್ರು ಅಂತ ಹೇಳಿ ತಂದಿದ್ರು, ನಾನು ಬಿಡಿಸಿ ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೆ. ಇವತ್ತು ನಾನು ಫ್ರೆಶ್ ಆಗಿ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪಿರೋದ್ರಿಂದ ಬಾತನ್ನು ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಮತ್ತು ಅವರೆಕಾಳು ಬಾತನ್ನು ಮಾಡ್ತಾಯಿದ್ದೀನಿ. ತುಂಬ ಸಲ ರೆಸಿಪಿ ತೋರಿಸಿದ್ದೀನಿ ನಿಮಗೆ, ನಾನು ಬಾತ್ ಹೇಗೆ ಮಾಡ್ತೀನಂತ. ಇವತ್ತು ಕೂಡ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಈ ವಿಡಿಯೋ ನಾನು ನಿಮ್ಗೆ ಮೊದಲೇ ಹೇಳ್ದೆ ಅಲ್ವಾ, ಇನ್ಸ್ಟಾಗ್ರಾಮ್ನಲ್ಲಿ ಅಡುಗೆದು ನಾನು ವೀಡಿಯೋಸ್ ಹಾಕ್ತಾಯಿದ್ದೀನಿ, ಅದಕ್ಕೋಸ್ಕರ ವೀಡಿಯೋ ಮಾಡಿಕೊಂಡೆ. ಹೇಗಿದ್ರೂ ವೀಡಿಯೋ ಮಾಡಿಕೊಂಡೆ ಅಲ್ವಾ, ಆದ್ದರಿಂದ ಈ ವಿಡಿಯೋ ಜೊತೆಗೆ ಆ್ಯಡ್ ಮಾಡಿದ್ದೀನಿ ಅಷ್ಟೆ. ಇದು ಸೋಮವಾರ ದಿನ ನಾನು ಬಾತ್ ಮಾಡ್ತಿರೋದು. ಎಲ್ಲ ಮಸಾಲೆಯನ್ನು ಹಾಕ್ಕೊಂಡು ನಾನು ರುಬ್ಕೊಂಡಿದ್ದೀನಿ. ಎಲ್ಲ ಮಸಾಲೆ ಅಂತ ಹೇಳಿದ್ರೆ ನೀವು ನೋಡಿದ್ರಿ ಅಲ್ವಾ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ ಎಲ್ಲವನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇಲ್ಲಿ ತರಕಾರಿನ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಯಾವ ತರಕಾರಿ ಬೇಕಾದರೂ ಹಾಕ್ಕೊಬಹುದು ಅಂತ ಹೇಳಿದ್ರೆ ಬದನೆಕಾಯಿ ಮತ್ತು ಆಲೂಗಡ್ಡೆ, ಬೀನ್ಸ್, ಕ್ಯಾರೆಟು ಬಾತ್ಗೆ ಹಾಕೋದು. ನನಗೆ ಒಂದೊಂದು ಸಲ ಇಷ್ಟ ಆದರೆ ಏನು ಮಾಡ್ತೀನಿ, ಆ ಗೆಡ್ಡೆಕೋಸೆಲ್ಲ ಹಾಕ್ಬಿಟ್ಟಿರ್ತೀನಿ. ಆದರೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಅಂದರೆ ಇವತ್ತು ನಾನು ಕೂಡ ಹಾಕ್ತಿಲ್ಲ. ಎಣ್ಣೆ ಕಾಯೋದಕ್ಕಿಟ್ಟು ಮೆಂತ್ಯ ಸೊಪ್ಪನ್ನು ಹಾಕಿ, ಫಸ್ಟ್ ಮೆಂತ್ಯ ಸೊಪ್ಪನ್ನೇ ಹಾಕಬೇಕು. ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ, ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಮೆಂತ್ಯ ಸೊಪ್ಪು, ಘಮ ಚೆನ್ನಾಗಿರುತ್ತೆ. ಘಮ ಬಂದಮೇಲೆ ಈರುಳ್ಳಿಯನ್ನು ಹಾಕಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅವರೆಕಾಳನ್ನು ಹಾಕ್ತಾಯಿದ್ದೀನಿ. ನನಗಂತೂ ಅವರೆಕಾಳು ಬಾತ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಬಾತು ಸೀಸನ್ ಇದ್ದಾಗಂತೂ ನಾನು ಎಲ್ಲ ಥರ ಕಾಳುಗಳನ್ನೂ ತರಿಸ್ತಿರ್ತೀನಿ. ಆ ಸೀಸನಲ್ಲಿ ಯಾವ ಕಾಳು ಸಿಗುತ್ತೋ ಅದನ್ನು ತರಿಸ್ತಿರ್ತೀನಿ. ಅದು ಹಸಿ ತರಕಾರಿಗಳು ತುಂಬ ಹೆಲ್ತಿಗೆ ಒಳ್ಳೇದಂತಾರಲ್ವ, ಆದ್ದರಿಂದ ಸಾಮಾನ್ಯವಾಗಿ ಸೀಸನ್ ಇದ್ದಾಗ ಆ ಕಾಳುಗಳದ್ದು ಬೆಲೆ ಕಡಿಮೆನೇ ಇರುತ್ತೆ. ಸೊ ಅದರಿಂದ ಹಣ್ಣಾಗಿರಬಹುದು ಅಥವಾ ಕಾಳುಗಳಾಗಿರಬಹುದು, ಆ ಸೀಸನ್ ಇದ್ದಾಗ ತರಿಸ್ಕೊಂಡು ತಿನ್ಕೋಬಿಡಿ. ಇವಾಗ ಗೆಣಸು ಸೀಸನ್ ಕೂಡ ಇದೆ. ಗೆಣಸು ಕೂಡ ಹಸಿ ಪದಾರ್ಥ, ಹೊಸ ಪದಾರ್ಥ ಅಂತ ಮಾಡ್ಕೊಂಡು ತಿಂತೀವಿ ನಾವು. ನಾನು ತರಿಸಿದ್ದೀನಿ, ಆದರೆ ಗೆಣಸು ಬೇಯಿಸೋದಕ್ಕೆ ಟೈಮ್ ಇಲ್ಲ.
ಬೇಯಿಸ್ಕೊಂಡಾಗ ನಾನು ವೀಡಿಯೋ ಮಾಡ್ಕೊತೀನಿ, ಯಾವಾಗ ಬೇಯಿಸ್ತೀನಿ ಆವತ್ತು. ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ನಾನಿವಾಗ ರುಬ್ಬಿರುವಂತಹ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಬೇಕು ಅಂತ ಹೇಳಿದ್ರೆ ಜಾಸ್ತಿ ಮಾಡುವಾಗ ನೀವು ಸಪ್ರೇಟಾಗಿ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡು ಆಮೇಲೆ ರುಬ್ಕೊಬಹುದು. ಆದರೆ ನಾನಿಲ್ಲಿ 1 ಪಾವ್ ಅಥವಾ 1.5 ಪಾವ್ ಅಷ್ಟೇ ಮಾಡೋದು. ಆದ್ದರಿಂದ ನಾನು ಈ ಮಸಾಲೆ ಅಂದರೆ ತರಕಾರಿ ಜೊತೆಗೇ ಮಸಾಲೆ ಹಾಕಿ ಫ್ರೈ ಮಾಡಿ ಅದೇ ಮಸಾಲೆಗೆ ಅಕ್ಕಿಯನ್ನು ಹಾಕಿ ಫ್ರೈ ಮಾಡ್ಕೊತೀನಿ. ನೀವು ಜಾಸ್ತಿ ಮಾಡುವಾಗ ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕ್ಕೊಳ್ಳಿ. ಆದರೆ ನಾನು ಹೇಳಿದೆ ಅಲ್ವ ಮೊದಲೇ, ಸ್ವಲ್ಪ ಮಾಡ್ತಿರೋದ್ರಿಂದ ನಾನು ಅಕ್ಕಿಯನ್ನು ಸಹ ಅದೇ ಎಣ್ಣೆಯಲ್ಲಿ ಫ್ರೈ ಮಾಡಿ ಎಷ್ಟು ಬೇಕಷ್ಟು ನೀರನ್ನು ಹಾಕಿ, ಅಂದರೆ ಒಂದು ಅಳತೆ ಎರಡು ಅಳತೆ ನೀರನ್ನು ಹಾಕಿ ಉಪ್ಪನ್ನು ಹಾಕಿ ಕುಕ್ಕರ್ನ ಮುಚ್ಚಿಬಿಟ್ರೆ 5 ನಿಮಿಷಕ್ಕೆ ಬಾತ್ ರೆಡಿ ಆಗಿಬಿಡುತ್ತೆ. ನಿಮ್ಗೆ ಇನ್ನೂ ಅರ್ಜೆಂಟ್ ಇತ್ತಂತ ಹೇಳಿದ್ರೆ ಬಿಸಿನೀರನ್ನ ಮಳ್ಸ್ಕೊಂಡು ಹಾಕಿಬಿಟ್ರೆ ಇನ್ನೂ ಬೇಗ ಬಾತ್ ಆಗಿಬಿಡುತ್ತೆ. ನಾನು ಇವತ್ತು ಸಣ್ಣ ಅಕ್ಕಿಯನ್ನು ಹಾಕಿದ್ದೀನಿ. ನಿಜ ಹೇಳಬೇಕಂದ್ರೆ ನನಗೆ ಸೊಸೈಟಿ ಅಕ್ಕಿ ಅಂದರೆ ಡಿಪೋ ಅಕ್ಕಿ ಬಾತೇ ಇಷ್ಟ ಆಗುತ್ತೆ, ಅಥವಾ ಮನೆ ಅಕ್ಕಿ ಇಷ್ಟ ಆಗುತ್ತೆ. ಆ ಅಕ್ಕಿಯಲ್ಲಿ ಬಾತ್ ಮಾಡಿದ್ರೆ ಪಂಗ್ ಪಂಗುವರೆಗೆ ಚೆನ್ನಾಗಿರುತ್ತೆ. ಆದರೆ ಇದು ಉಡುಡಿ ಆಗಿಬಿಡುತ್ತಲ್ವ ಈ ಬಾತು, ನನಗಷ್ಟು ಇಷ್ಟ ಆಗಲ್ಲ. ಇಲ್ಲಿ ನೋಡಿ, ಸಣ್ಣ ಅಕ್ಕಿ ಬಾತ್ ಆಗಿರೋದ್ರಿಂದ ಉಡಿ ಉಡಿ ಆಗಿದೆ. ಹಾಗೂ ಪಂಗ್ತಾ ಇರುವಾಗಲೇ ಆರಿಸಿ ತಿನ್ನೋಣ ಅಂತ ಅಂದ್ಕೊಂಡು ನಾನು ವಿಷಲ್ನ ಆರಿಸ್ದೆ. ಆದರೆ ಅದು ಪಂಗ ಥರ ಆಗೋದೇ ಇಲ್ಲ. ಸಣ್ಣಕ್ಕಿ ಬಾತಂತೂ ಪಂಗ ಥರ ಆಗೋದೇ ಇಲ್ಲ, ಈ ಥರ ಉಡುಡಿನೇ ಆಗುತ್ತೆ. ನಾನು ನಮ್ಮ ಮಂಡ್ಯ ಸ್ಲ್ಯಾಂಗಲ್ಲಿ ಹೇಳ್ತಾ ಇದ್ದೀನಿ ಉಡಿ ಉಡಿ ಅಂತ, ಉದುರುದ್ರಾಗ ಆಗುತ್ತೆ ಅನ್ನ. ಸೊ ನನಗಂತೂ ಪಂಗುವಾಗ ಅಂದರೆ ಗಂಜಿ ಮತ್ತು ಅನ್ನ ಎಲ್ಲ ಮಿಕ್ಸ್ ಆಗಿರುತ್ತಲ್ವ ನೋಡಿ, ಆ ಥರ ಬಾತ್ ತುಂಬಾ ಇಷ್ಟ ಆಗುತ್ತೆ. ಆದರೆ ಶಾರುಗೆ ಸಣ್ಣಕ್ಕಿ ಬಾತ್ ಇಷ್ಟ ಆಗುತ್ತೆ. ಅವರೆಕಾಳು ಬಾತಲ್ವ, ಯಾವುದಾದ್ರೂ ಚೆನ್ನಾಗಿರುತ್ತೆ. ಅದಕ್ಕೆ ಬಿಸಿ ಬಿಸಿ ಹಾಕ್ಕೊಂಡು ತಿನ್ಕೊಳ್ಳೋಣ ಅಂದ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಮೊಸರು ಪಜ್ಜಿ ಇದ್ದರೆ ಇನ್ನೂ ಚೆನ್ನಾಗಿರೋದು. ಆದರೆ ಮೊಸರಿರಲಿಲ್ಲ ಅಂತ ಹೇಳಿ ನಾನು ಮೊಸರು ಪಜ್ಜಿಯನ್ನು ಮಾಡಲಿಲ್ಲ. ಬಾತೆಲ್ಲ ಆದರೆ ನಾನು ಬೆಳಗ್ಗೆ ಬೆಳಗ್ಗೆನೇ ತಿನ್ಕೊಂಡು ಬಿಡ್ತೀನಿ. ಅಂದರೆ ಶಾರುಗೆ ಊಟ ಹಾಕ್ಕೊಡುವಾಗಲೇ ನಾನು ಹಾಕ್ಕೊಂಡು ತಿನ್ಕೊಂಡು ಬಿಡ್ತೀನಿ. ಆರೋಗ್ಬಿಟ್ರೆ ನನಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಸಣ್ಣಕ್ಕಿ ಬಾತಾದರೆ ಆರೋಗ್ಬಿಟ್ಟರು ಸ್ವಲ್ಪ ತಿನ್ಕೋಬಹುದು. ಆದರೆ ಮಾಮೂಲಿ ಡಿಪೋ ಅಕ್ಕಿ ಆದರೆ ಪಂಗುವಾಗಿ ತಿಂದ್ರೇ ನನಗೆ ಒಂಥರ ತೃಪ್ತಿ ಅನಿಸೋದು. ಅವಳಿಗೆ ಕಾನ್ವೆಂಟ್ಗೂ ಕೂಡ ಒಂದು ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ದಿನಗಳಲ್ಲಿ ನನಗೆ ವಿಡಿಯೋ ಮಾಡೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಅಂದರೆ ನಮ್ಮ ಮಾವಂಗೆ ಸ್ವಲ್ಪ ಹುಷಾರಾಗೋವರೆಗೂ ವಿಡಿಯೋ ಮಾಡೋದಕ್ಕಾಗುತ್ತೋ ಇಲ್ವೋ ಏನೋ ಗೊತ್ತಿಲ್ಲ. ಯಾಕಂದರೆ ಅವ್ರನ್ನ ನೋಡೋದಕ್ಕೆ ಒಬ್ಬರಲ್ಲ ಒಬ್ಬರು ಬರ್ತಾನೇ ಇದ್ದಾರೆ. ಅವ್ರಿಗೆ ಡೈಲಿ ಅಡುಗೆ ಮಾಡೋದೆಲ್ಲ ಆಗ್ತಿದೆ ಅಲ್ವಾ, ನನಗೆ ಟೈಮ್ ಸಾಕಾಗ್ತಿಲ್ಲ. ಆದರೂ ಶಾರ್ಟ್ ವಿಡಿಯೋ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಸಿಕ್ಕಿದ್ರೆ ಶಾರ್ಟ್ ವಿಡಿಯೋ ಆದರೂ ಮಾಡ್ತೀನಿ. ಇದು ಕೂಡ ಬೆಣ್ಣೆ ಮಾಡೋದನ್ನು ನಾನು ಇನ್ಸ್ಟಾಗ್ರಾಮ್ಗೋಸ್ಕರನೇ ವಿಡಿಯೋ ಮಾಡ್ಕೊಂಡಿದ್ದು. ನಾನು ಮೊದಲು ತುಪ್ಪ ಮಾಡ್ಕೊಂಡಿದ್ದು ಇನ್ನೂ ಖಾಲಿನೇ ಆಗಿಲ್ಲ. ಆದರೂ ಅಷ್ಟು ಬೇಗ ಕೆನೆ ಕಲೆಕ್ಟ್ ಆಗಿಬಿಟ್ಟಿದೆ. ನಾನು ಮೊದಲೇ ಹೇಳ್ದಲ್ಲ, ನನಗೆ ಅನ್ನಕ್ಕೆಲ್ಲ ಅನ್ನ ಸಾಂಬಾರಿಗೆಲ್ಲ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಅದರಿಂದ ಬರೀ ರೊಟ್ಟಿ, ಚಪಾತಿ, ದೋಸೆಗಷ್ಟೇ ಹಾಕ್ಕೊಳ್ಳೋದು. ಅದರಿಂದ ಇನ್ನೂ ತುಪ್ಪ ಖಾಲಿ ಆಗಿಲ್ಲ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ.
ಒಂದು ಬಾಕ್ಸ್ ಪೂರ್ತಿ ತುಂಬ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ನಾನು ಬೆಣ್ಣೆ ಕಡ್ದು ಬಿಡೋಣ, ಫ್ರಿಜ್ನಲ್ಲಿ ಇಟ್ಕೊಳ್ಳೋಣ, ಯಾವಾಗ ಬೇಕು ಆವಾಗ ತುಪ್ಪ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಬೆಣ್ಣೆ ಮಾಡ್ತಾಯಿದ್ದೀನಿ. ಇವಾಗ ಚಳಿ ಇರೋದ್ರಿಂದ ಬೆಣ್ಣೆ ಬೇಗನೆ ಬಂದುಬಿಡ್ತು. ನಾನು ಲಾಸ್ಟ್ ಟೈಮ್ ಮಾಡಿದಾಗ ಐಸ್ ಕ್ಯೂಬ್ಸ್ ಹಾಕಿದ್ದೆ ಅಲ್ವ ಇದರೊಳಗಡೆ, ಇವತ್ತು ಐಸ್ ಕ್ಯೂಬ್ಸ್ ಏನೂ ಹಾಕಿಲ್ಲ. ಇವಾಗ ಬೆಳಗ್ಗೆ ಬೆಳಗ್ಗೆ ಮಾಡ್ತಿರೋದು ನಾನು, ಬೆಳಗ್ಗೆ ಬೆಳಗ್ಗೆ ಬೆಣ್ಣೆ ತೆಗಿತಾ ಇರೋದು. ಫ್ರಿಜ್ಜಿಂದ ಆಗ್ತಾನೆ ತೆಗೆದು ಕೆನೆಯನ್ನು ನಾನು ಮಿಕ್ಸಿಯಲ್ಲಿ ರುಬ್ಬಿದ್ದು, ಅದರಿಂದ ಬೇಗನೆ ಬೆಣ್ಣೆ ಬಂತು. ನೋಡಿ ಎಷ್ಟು ಚೆನ್ನಾಗಿದೆ, ಯೆಲ್ಲೋ ಕಲರ್ ಬೆಣ್ಣೆ ತುಂಬಾ ಚೆನ್ನಾಗಿ ಬಂತು. ನಾನು ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಅಲ್ಲೇ ನಾದಿ ನಾದಿ ಉಂಡೆಯನ್ನು ಮಾಡಿಕೊಂಡೆ. ನಾನು ಈ ಸಲ ಕೂಡ ಬೆಣ್ಣೆ ಹೇಗೆ ಮಾಡೋದು ಅಂತ ನಿಮಗೆ ಬಾಯಲ್ಲಿ ಹೇಳ್ತಿಲ್ಲ, ನೀವು ನೋಡ್ತಿದ್ರೆ ಗೊತ್ತಾಗ್ತಿದೆ ಅನಿಸುತ್ತೆ. ಇಲ್ಲಿ ನೋಡಿ, ಒಳಗಡೆ ಇರೋ ಹಾಲಿನ ಅಂಶ ಎಲ್ಲ ನಾನು ಈಗ ನಾದುವಾಗಲೇ ಎಲ್ಲ ಹೊರಟೋಗ್ತಿದೆ. ನಾನಿಲ್ಲಿ ಇದಕ್ಕೇನು ಎಪ್ಪನ್ನೇನು ಹಾಕಿಲ್ಲ, ಎಪ್ಪು ಹಾಕು ಕೂಡ ಮಾಡಬಹುದು, ಎಪ್ಪು ಹಾಕದೆ ಕೂಡ ಮಾಡಬಹುದು. ನಾನು ಲಾಸ್ಟ್ ಟೈಮು ಎಲ್ಲ ಪೌಡರ್ ಮನೇಲೇ ಇತ್ತು ಅಂತ ಹೇಳಿ ಎಲ್ಲವನ್ನು ಹಾಕಿ ತುಪ್ಪ ಮಾಡಿದ್ದು. ಈ ಸಲ ಎಲ್ಲವನ್ನು ಹುರ್ಕೊಂಡು ಏನೇನು ಪರಿಕರ ಬೇಕು ಅನ್ನೋದನ್ನು ಹುರ್ಕೊಂಡು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ತುಪ್ಪ ಮಾಡಿದಾಗ ನಾನು ನಿಮಗೆ ವಿಡಿಯೋ ಮಾಡ್ಕೊಂಡು ತೋರಿಸ್ತೀನಿ. ಏನೇನು ಬೇಕು ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಂಡು ಪುಡಿ ಮಾಡಿಕೊಂಡು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದು ಏನೇನು ಬೇಕು ಅನ್ನೋದನ್ನು ನಿಮಗೆ ನಾನು ವೀಡಿಯೋದಲ್ಲೇ ತೋರಿಸ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನನಗೆ ಮೊದಲೇ ಕೆಲಸ ಜಾಸ್ತಿ, ಇವಾಗ ಇನ್ನೂ ಕೆಲಸ ಜಾಸ್ತಿ ಆಗಿದೆ. ಮಾವಂಗೆ ಹುಷಾರು ತಪ್ಪಿದ ಮೇಲೆ ಅವರು ಅಮ್ಮ ಕರೆದ ತಕ್ಷಣ ಹೋಗಿ ಹೋಗಿ ಅಲ್ಲಿ ನೋಡಬೇಕಾಗತ್ತೆ. ಅವ್ರಿಗೆ ಸ್ನಾನ ಕೂಡ ನಾವೇ ಮಾಡಿಸ್ಬೇಕು. ಸೊ ಸ್ನಾನ ಮಾಡಿಸೋದಕ್ಕೆಲ್ಲ ಒಬ್ಬರ ಕೈಲಿ ಆಗೋದಿಲ್ಲ, ಅದರಿಂದ ಇಬ್ಬರು ಮೂರು ಜನ ಸೇರ್ಕೊಂಡು ಸ್ನಾನ ಮಾಡಿಸ್ತೀವಿ. ನಮ್ಮ ಮಾವಂಗೀಗ 85 ವರ್ಷ ಆಗಿದೆ. ಪಾಪ ಅವರು ಹೇಗೆ ಎಷ್ಟು ಸ್ವಾಭಿಮಾನ ಅಂತ ಹೇಳಿದ್ರೆ, ಅವರು ತೀರಾ ಹುಷಾರು ತಪ್ಪೋಕ್ಕೂ ಮುಂಚೆ, ಅಂದರೆ ಸುಮಾರಾಗಿದ್ರಲ್ವ ಆವಾಗ, ಅವರು ಹುಷಾರು ತಪ್ಪಿದ ಮೇಲೆ ನಾನು ಹೇಳ್ತಾ ಇರೋದು, ಅವ್ರಿಗೆ ನಾನು ನಡೀತೀನಿ ಅಂತ ಅನ್ಸಿದ ಮೇಲೆ ಅವರು ಅವರಾಗಿದ್ದು ಅವರೇ ಬಾತ್ರೂಮಿಗೆ ಬಂದು, ನಾವು ಬಾಗಿಲು ಹಾಕ್ಕೋಬೇಡಿ, ನಾವೆಲ್ಲ ನೀರು ಹಾಕ್ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲ ಇಲ್ಲ ನಾನೇ ಹಾಕ್ಕೊತೀನಿ ಅಂತ ಮಾಡ್ಕೊತಾ ಇದ್ದರು. ಆದರೆ ಅಲ್ಲಿವರೆಗೂ ನಮ್ಗಳಿಗೆ ಅಷ್ಟು ಶಕ್ತಿ ಇರುತ್ತೋ ಏನೋ ಗೊತ್ತಿಲ್ಲ. ಆದರೂ ಅಷ್ಟು ಚೆನ್ನಾಗಿದ್ದವರು ಇದ್ದಕ್ಕಿದ್ದ ಹಾಗೆ ಇಷ್ಟು ಹುಷಾರು ತಪ್ಪಿಟ್ರು ಅಂದರೆ ಬೇಜಾರಾಗುತ್ತೆ. ದೀಪಾವಳಿ ವಿಡಿಯೋದಲ್ಲಿ ನಮ್ಮ ಮಾವನ್ನ ನೀವೆಲ್ಲ ನೋಡೇ ಇರ್ತೀರ. ನಾನಿಲ್ಲಿ ಏನಕ್ಕೆ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ಅಂತ ಹೇಳಿದ್ರೆ, ನಾನು ಮೊದಲೇ ಹೇಳಿದಾಗೆ ತುಪ್ಪ ಖಾಲಿಯಾಗಿಲ್ಲ. ಸುಮ್ಮನೆ ಮತ್ತೆ ತುಪ್ಪ ಮಾಡ್ಕೊಳ್ಳೋದಕ್ಕಿಂತ ಯಾವಾಗ ಬೇಕು ಆವಾಗ ತುಪ್ಪ ಮಾಡ್ಕೊಳ್ಳೋಣ ಅಂತ ಒಂದು ಬಾಕ್ಸಿಗೆ ಹಾಕಿ ಫ್ರೀಝರ್ನಲ್ಲಿ ಇಟ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಬೆಣ್ಣೆ ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೊಬಹುದು. ಅಕಸ್ಮಾತ್ ಬೆಣ್ಣೆ ಬೇಡ ಅಂತ ಹೇಳಿದ್ರೆ ತುಪ್ಪ ಮಾಡ್ಕೋಬಹುದು, ಸ್ವಲ್ಪ ದಿನ ಬಿಟ್ಟು ತುಪ್ಪ ಮಾಡ್ಕೋಬಹುದು. ನಾನಿವತ್ತು ರೊಟ್ಟಿ ಹಾಕಿದ್ದೆ ಅಂತ ಹೇಳಿದೆ ಅಲ್ವಾ, ನನಗೆ ಗರ್ಗರಿಯಾಗಿರೋ ರೊಟ್ಟಿ ಇಷ್ಟ ಆಗುತ್ತೆ. ನೋಡೋಣ, ಬೆಣ್ಣೆ ಹಾಕ್ಕೊಂಡು ರೊಟ್ಟಿ ಮಾಡ್ಕೊಂಡು ತಿನ್ನಬೇಕಂತ ಅನ್ನಿಸ್ತು. ಅದಕ್ಕೆ ನಾನು ರೊಟ್ಟಿ ಹಾಕಿಬಿಟ್ಟು ಅದ್ರ ಮೇಲೆ ಬೆಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕ್ಬಿಟ್ಟು ರೊಟ್ಟಿ ಮಾಡ್ಕೊಂಡ್ಬಿಟ್ರೆ ನಿಮಗೆ ಸೈಡ್ಸ್ಗೂ ಏನೂ ಬೇಕು ಅಂತ ಅನಿಸೋದಿಲ್ಲ, ಹಾಗೆ ತಿಂದ್ಕೊಂಡು ಬಿಡಬಹುದು. ಹಾಗೆ ಸೌಂಡ್ ಕೇಳಿಸ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂತ, ಚಟಪಟ ಅಂತ ಸಿಡಿತಾ ಇದೆ.
ನನಗೆ 3 ದಿನದಿಂದ ಬಜ್ಜಿ ಮಾಡೋದೇ ಕೆಲಸ ಆಗಿಬಿಟ್ಟಿದೆ, ಒಂಥರ ಹೋಟ್ಲು ಥರ ಆಗಿಬಿಟ್ಟಿದೆ. ಇವತ್ತು ಸೀಮೆ ಬದನೆಕಾಯಿ ಬಜ್ಜಿಯನ್ನು ಹಾಕ್ತಿದ್ದೀನಿ. ನಿನ್ನೆ ಆಲೂಗಡ್ಡೆ ಬಜ್ಜಿಯನ್ನು ಹಾಕಿದ್ದೆ, ನೆಕ್ಸ್ಟ್ ಈರುಳ್ಳಿ ಬಜ್ಜಿ ಹಾಕ್ಕೊಡ್ಬೇಕು. ಅಂದರೆ ಗುರುವಾರ ಮತ್ತು ಶನಿವಾರ ಈ ಥರ ಬಂದರೆ ನಾವು ನಾನ್ ವೆಜ್ ಎಲ್ಲ ಮಾಡಲ್ಲ ಅಲ್ವ, ಪಾಪ ಅವರು ತಿಂತಾರೋ ಇಲ್ವೋ ಗೊತ್ತಿರಲ್ಲ. ಆದ್ದರಿಂದ ನಾನು ಬಜ್ಜಿ ಮಾಡಿ ಹಾಕ್ಕೊಡ್ತಾಯಿದ್ದೀನಿ. ನೆನ್ನೆ ತುಂಬ ನೆಂಟರು ಬಂದಿದ್ದರು, ಪಾತ್ರೆ ಎಲ್ಲ ಜಾಸ್ತಿನೇ ಇತ್ತು. ಕಾಲುವೆಗೆ ಹೋಗಿ ಬೆಳ್ಕೊಂಡು ಬಂದ್ವಿ ನಾನು ಮತ್ತು ಅಮ್ಮ. ಯಾಕಂತ ಹೇಳಿದ್ರೆ ನಮ್ಮೂರಿನಲ್ಲಿ, ನಮ್ಮೂರ ಪಕ್ಕ ಕರಿಘಟ್ಟದಲ್ಲಿ ಮರ ಬಿದ್ದೋಗಿ ಕರೆಂಟೇ ಇರಲಿಲ್ಲ. ನಾನು ಕರೆಂಟ್ ಇದ್ದಾಗ ನೀರು ಮೇಲೆ ಕತ್ತಿಸ್ಕೊಳ್ಳೋದನ್ನ ಮರೆತೆ. ಸೊ ಮನೇಲಿ ಒಂದು ತೊಟ್ಟು ನೀರಿರಲಿಲ್ಲ, ಅದರಿಂದ ಕಾಲುವೆಗೆ ಹೋಗಿ ಅಮ್ಮ ಮತ್ತು ನಾನಿಬ್ಬರು ಪಾತ್ರೆ ತೊಳ್ಕೊಂಡು ಬಂದ್ವಿ. ಇವತ್ತು ಕೂಡ ಯಾರೋ ನೆಂಟರು ಬರ್ತಾರೆ, ಬಾ ಬರೋಷ್ಟರಲ್ಲಿ ನಾವು ತೊಳ್ಕೊಂಡು ಬಂದ್ಬಿಡೋಣ ಅಂತ ಕರ್ಕೊಂಡು ಹೋಗಿತ್ತು ಅಮ್ಮನೇ. ನನ್ನ ಕಾಲುವೆ ಸ್ವಲ್ಪ ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ ಅಂತ ಹೇಳಿದ್ರೆ ನೀರು ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಸೊ ನೀರು ತುಂಬ ಇದ್ದಾಗ ಹೋಗೋದಕ್ಕೆ ಇಷ್ಟ ಆಗುತ್ತೆ, ಕಡಿಮೆ ಆದಾಗ ಒಂಥರ ಇಷ್ಟ ಆಗಲ್ಲ. ಆದರೂ ಹೋಗಲೇಬೇಕು, ವಿಧಿ ಇಲ್ಲ ಅಂತ ಹೋಗಿ ತೊಳ್ಕೊಂಡು ಬಂದ್ವಿ. ಸಂಜೆ ಮಾಮೂಲಿ ಎಷ್ಟೇ ಕೆಲಸ ಇದ್ದರೂ ಟ್ಯೂಷನ್ ಮಾಡಲೇಬೇಕು. ಸಂಜೆ ಟ್ಯೂಷನ್ ಮಾಡಿದೆ.